ಎಲ್ಲದಳ ಆಕಿ ಎಲ್ಲದಳ ನನ್ನ ಹಲಕಟ ಲವ್ವರ, ಎಲ್ಲದಳ ಆಕಿ ಎಲ್ಲದಳ ನನ್ನ ಹಲಕಟ ಲವ್ವರ. ಊರ ಆಕಿ ಸಲುವಾಗಿ ಚಾಲು ಇಟ್ಟಿನ ಸೆವೆನ್ ಸಿಕ್ಸ್ ನಂಬರ್. ಛೇ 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 ಛೇ, ಸಾಕ್ ಸಾಕಾಗೈತ್ರಿ ಈ ಪಂಚಾಯತಿ ಲೈಟ್ ಮ್ಯಾನ್ ನೌಕರಿ ಅಂತೀರ. ಪಂಚಾಯತಿಗೆ ಪಗಾರ ಇಲ್ಲ, ಈ ಲೈಟ್ ಮ್ಯಾನ್ ನೌಕರಿಗೆ ಒಟ್ಟ ಪುರ್ಸೊತ್ತಿಲ್ಲ ಆಗೈತ್ರಿ. ಈ ಓಣ್ಯಾಗ ಈ ಈ ನಮ್ಮ ಊರಾಗ ಜಾತ್ರೆ ಬಂದ್ರ ಲೇ ಮಗನ ಸಂಜೆ ನಾವು ನಾಳೆ ಜಾತ್ರೆ ಐತಿ, ಹನುಮಂತರ ಗುಡಿ ಲೈಟ್ ಯಾವ ಹಾಕ್ಲಿ ಅಂತ ಆ ಪೂಜೆ ಬಸು ಮಾವ ತಗಿತನಾತನ. ಅಷ್ಟ ಅಲ್ಲ ಅವ ಸಿರ್ಸಾಪ್ ಮಾವ, ಲೇ ಲೇ ಸಂಜೆ ನಾಳೆ ಜಾತ್ರೆ ಐತೆ, ಜಾತ್ರೆಗಿಂದ ಲೈಟ್ ಹಾಕ್ತೇನಂತೇಳಿ ನನ್ನ ಕರೆಯಾಕ ಬರ್ತಾನವ.
ವೈವಾರ ವೈವಾರ ನೀ ಕೊಟ್ಟ ಪೋನ, ಇದು ಒಂದ ಉಳದೈತಿ ನಿನ್ನ ನೆನಪಿನ ಕೋನ. ವೈವಾರ ವೈವಾರ ನೀ ಕೊಟ್ಟ ಪೋನ, ಇದು ಒಂದ ಉಳದೈತಿ ನಿನ್ನ ನೆನಪಿನ ಕೋನ. ಇನ್ನ ಇರುವಕಿ ಆನ್ಲೈನ ಸಿಮ ಹಾಕತಿ ಬೆರೆದವನ, ಇನ್ನ ಇರುವಕಿ ಆನ್ಲೈನ ಸಿಮ ಹಾಕತಿ ಬೆರೆದವನ. ಚಂದೋಳ
ಕಡಿಮೆ ಆತ ಕೊರೋನಾ, ಅಪ್ಪನ ತಲ್ಲಗುಡೋಣ, ನಿಮ್ಮೋಣಿ ಸುತ್ತಿ ಸುತ್ತಿ ಕಂಗಾಲಾಗೇನೋ. ಹೊರಗ ಬಾ ಮಾರಿ ತೋರ್ಸು ಬಾ, ಹೊರಗ ಬಾ ಮಾರಿ ತೋರ್ಸು ಬಾ. ಸಂಜೆ ಕೆಂಪಾದಾಗ ಸೂರ್ಯ ಇಂಪಾದಾಗ ಅತ್ತಿತ್ತ ಸುತ್ತಮುತ್ತ ಕತ್ತಲಾದಾಗ ಚಾಂದನಿ ಚಲಗಿ ಚಾಂದನಿ ಚಲಗಿ ಚಾಂದನಿ ಚಲಗಿ ಚಾಂದನಿ.
ಏನ ಗಿಚ್ಚ ಕುಣಿತಾಳೋ ಯಪ್ಪ ತಕತಾಯಿ, ಏನ ಗಿಚ್ಚ ಕುಣಿತಾಳೋ ಯಪ್ಪ ತಕತಾಯಿ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ಸೊಯ್ ಸೊಯ್, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ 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 ಹೊಂಟಕ ಸೊಯ್ ಸೊಯ್.
ಬುಲ್ಲ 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 ನೀನಾ ನನ್ನ ಬುಲ್ಲ ಬುಲ್ಲ, ಬಿಡಲೆಂಗೋ ಗೆಳೆ ಬಿಡಲೆಂಗೋ, ನಿನ್ನ ನಾ ಹೆಂಗ ಬಿಡಲೆಂಗೋ. ಕುಣಿತಾನೋ ಇವ ಕುಣಿತಾನೋ, ನೆಲಕ ಕಲಕ ಕುಣಿತಾನೋ, ಜಿಗಿತಾನೋ ಇವ ಜಿಗಿತಾನೋ, ಜಿಂಕಿ ಜಿಗದಂಗ ಜಿಗಿತಾನೋ.
ಊರಾಗ ಓಣಿ ಓಣ್ಯಾಗ ಮನೆ ಲವ್ ಮಾಡಕ ತಲೆ ಹೊಕ್ಕಿನ, ಊರಾಗ ಓಣಿ ಓಣ್ಯಾಗ ಮನೆ ಲವ್ ಮಾಡಕ ತಲೆ ಹೊಕ್ಕಿನ, ಲವ್ ಮಾಡಕ ಮನೆ ನಾನು ಲಪ್ಟ ಮಾಡ್ಕೊನೆ.
ಮೈಯ ಲಪ್ಟ ಮಾಡ್ಕೊಂಡೆ, ಕಾಲಾಗೇನು ಕೈಯಾಗೇನು ಕೈಯಾಗಿಟ್ಟು ಓಡಿ ಹೋಗೇನೆ. ಕರಿ ನಾಯಿ ಚೋ ಬಿಟ್ಟಾಳೋ ನಮ್ಮ ಅಂಬಿಕಾ, ಕರಿ ನಾಯಿ ಚೋ ಬಿಟ್ಟಾಳೋ, ಕರಿ ನಾಯಿ ಚೋ ಬಿಟ್ಟಾಳೋ ನಮ್ಮ ಅಂಬಿಕಾ, ಕರಿ ನಾಯಿ ಚೋ ಬಿಟ್ಟಾಳೋ.
ನಾಕ್ ಮಂದಿ ಹೆಗಲ ಮೇಲ ನಿನ್ನ ಹೊರಲಿ, ಊರರ್ಗ ಉರಿ ಹಚ್ಚಿ ಸುಡಲಿ. ಡಂಗ ಡಂಗ ಹಲಗಿ ಸೌಂಡ ನಿನ್ನ ಮನಿ ಮುಂದ ಕೇಳಿ ಬರಲಿ. ಖುಷಿಯಾಗಿ ನಾನಾ ಡಾನ್ಸ ಹೊಡಿತೀನಿ ಗಿಚ್ಚ ಗಿಲಿ ಗಿಲಿ. ನಿಮ್ಮ ಮನಿ ಮುಂದ ನಾನಾ ಡಾನ್ಸ ಹೊಡಿತೀನಿ ಗಿಚ್ಚ ಗಿಲಿ ಗಿಲಿ. ಅಯ್ಯಯ್ಯೋ, ಆ ಆ ಆ ಆ ಆ ಆ ಆ ಕಳಿತ್ರ ಯವ್ವ, ನನ್ನ ಕಣ್ಣು ಕಳೀತ.
ಸಾಕ್ ಸಾಕ. ಏ ಹುಡುಗಿ, ಹಿಂದ ನೋಡಿಲ್ಲಿ ಏನ ಹರಿತೇನು ಮತ್ತಂದ? ಅಯ್ಯೋ ಯಪ್ಪ, ನನ್ನ ಚೋನ್ ಹರಿತು.
ಏ ಯಾವ ನಿನ್ನ ಮುರುಕ್ ಸೈಕಲ ಅಲ್ಲ, ಏನಂತೈತಿ ನಿನ್ನ ಮೈ?
ಹಾ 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 ಹುಡುಗಿ, ನನ್ನ ಮೈಯ ನಿನ್ನಂತ ಹರೆಯದ ಹುಡುಗಿಯರು ನೋಡಿರ ನಮ್ಮಂತ ಹರೆಯದ ಹುಡುಗರಿಗೆ ಏನು ಅನಿಸ್ತೈತಿ?
ಏನ್ ಏನ್ ಅನಸ್ತೈತಿ?
ಹಾ, ಆ ಕಂಬರ್ ಜೊತೆ ಗುದ್ದಾಡಿ, ತಂತಿ ಹಿಡಿದು ಒದ್ದಾಡಿ, ನೀನು ಹೋದ್ರ ಬಪ್ಪ ತಿಡ್ಡಾಡಿ, ಆ ಮುರಕ್ ಸೈಕಲ್ ಜೊತೆ ಬಿದ್ದಾಡಿ, ನನ್ನ ಮೈಯ ಕೆಟ್ಟ ಕೆಟ್ಟ ಬರ್ಸಾಗತ್ತೆ.
ಹೌದು. ಏ
ಅದಕ್ಕ ಕೆಟ್ಟ ಮೈಯ ನಿನ್ನಂತ ಹರೇದ ಹುಡುಗಿಯರ ಕೈಯಾಗ ಗಸ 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 ಅಂತ ತಿಕ್ಕಿಸ್ಕೋಬೇಕನ್ನತ್ತೆ.
ಹೌದು.
ತಿ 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 ತಿಕ್ತೇನ ಅಂಬಿಕಾ?
ಹಾ ಏ ಯಾಕ ನೀನ್ ಸೊಟ್ಟಕ್ ಹರಕ್ಲಾಟಿ ಕಟ್ಲಿ? ಯಾಕಲ ಬರ್ತಾ ಬರ್ತಾ ಮೈ ಮೇಲೆ ಬರಾಕತ್ತಿಯಲ್ಲ ನೋಡ್. ಮತ್ತ ಒಂದ್ ಕೊಡಬಾರ್ದೊಂದು ಕೊಟ್ಟ ಅಂದ್ರ ಒಲಿ ಮುಂದ ಕುಂತ ನಿಮ್ಮ ಅವನ್ ಮುಂದ ಕುಂತ ಜಪ ಮಾಡ್ಕೋತ ಕುಂದಿರ್ತಿ.
ಹಾ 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 ಒಲೆ ಮುಂದೆ ಕೂತ
ಹ್ಮ್ ನಿಮ್ಮ ಅವನ ಮುಂದ ಕೂತ್
ನಮ್ಮ ಅವ್ವನ ಮುಂದನ ಒಲೆ ಮತ್ ನೀ ಕುಂದ.
ಎಲ್ಲದಳಪ್ಪ ನಿಮ್ಮ ಅವ್ವಕ್ಕಿ ಬಂದಿರ್ಬೇಕಲ್ಲ.
ನಾವಳೆ ಬನ್ನಿವ,
ಅಯ್ಯಪ್ಪ, ಸುಖದಾಗ ನಾಟಕ ನೋಡಕ್ ಬರಲ್ಲ ನಮ್ಮ ಅವ್ವ, ಭಾಳ ಎದ್ದು ಹೋಗಿರ್ಬೇಕೀಗಕ್ಕೆ.
ನಾವಳೆ ಬನ್ನಿವ,
ಹಾ ಹೌದೇನು?
ನಾವಳೆ ಬನ್ನಿವ, ನಾವಳೆ ಬನ್ನಿವ,
ನಮ್ಮ ಅವ್ವನ ಮುಂದೆ ಕೂತ ಜಪ ಮಾಡುವಲ್ಲಿ ನಾನು ನಿಮ್ಮ ಮನೆ ಮುಂದಿನ ಲೈಟ್ ಕಂಬದ ಮ್ಯಾಗ ಕೂತ ನಿನಗಾಗಿ ತಪ ಮಾಡುತ್ತೀನ.
ನಾವಳೆ ಬನ್ನಿವ, ನಾವಳೆ ಬನ್ನಿವ, ನಾವಳೆ ಬನ್ನಿವ, ನಾವಳೆ ಬನ್ನಿವ.
ಅಂದ್ರ ನೀನ ಸಮೀರ ಅನ್ನಂಗಿಲ್ಲ ಅನ್ನೋದು.
ನಾನು ಶಶಿ, ನಿನ್ನ ಜೊತೆನ ಕಾಲೇಜ್ ಕಲತ್ತ
ಹೌದೌದು, ನೀ ಏನ?
ಈ ಊರಿಗೆ ಲೈಟ್ ಕೊಡು ಲೈಟ್ ಮಾಡೋದಿನ.
ಅಯ್ಯ ಹೌದೇನ ಸಂಜು, ನೀ ನನ್ನ ಕ್ಲಾಸ್ಮೇಟ್? ಹೌದು. ಕೈಯಾಗ ಇದೇನ ತಗೊಂಡ್ ಬಂದಿಯಲ್ಲ, ಏನು ತಗೊಂಡ್ ಬಂದಿಲ್ಲ, ಏನ್ ಹೇಳ್ಬೇಕು ನಾನು? ಮುರುಗ್ ಸೈಕಲ್ ಹರಕ್ ವಯರ್ ಏನಿದೆ ಕೈಯಾಗ?
ಹಾ ಹಾ ಹುಡುಗಿ ಕೆ ಬಿ ಅವರು ಕರೆಂಟ್ ತಂತಿ ಕಲೆಕ್ಷನ್ ಮಾಡಿ ಪಂಚಾಯತಿ ಬಲ್ಬ್ ಹಾಕಾಕ ನನಗೆ ಸೆಲೆಕ್ಷನ್ ಮಾಡಿ ಹೋದ್ರು ನಮ್ಮ ಹಿಂದಿನ ಅಧ್ಯಕ್ಷರ.
ನಾವಳೆ ಬನ್ನಿವ,
ಅದಕ್ಕೆ ಈ ಓ ಕೈಯಾಗ ಇದು ತತ್ತಿ ವಯರ್ ಹಿಡ್ಕೊಂಡು ಓನ್ ಓನ್ ತಿರ್ಗಾಕತ್ತಿ ನೋಡ ಹುಡುಗಿ.
ಅಂತೂ ಬಲ್ಬ್ ಹಾಕಕ್ ಕಲ್ತಿ ಅಂದಂಗ ಆತು.
ಬಲ್ಬ್ ಹಾಕೋದೇನು ಬತ್ತ ಅಂಬಿಕಾ, ನೀ ಹೋದ್ರ ಕರೆಂಟ್ ಪಾಸ್ ಮಾಡಾಕಂತ್ರು
ಅಂದ್ರ
ನಾವಳೆ ಬನ್ನಿವ.
ಎತ್ತರ ಮಗ ಅದನ್ನ.
ಅದನ್ನ ಹೆಂಗ ಪಾಸ್ ಮಾಡ್ತಿ ಮಾಮ ನೀನ?
ಹೇ ಹೇ ಇಂಥ ಹರೇ ಹುಡುಗಿ ನನ್ನ ಕೇಳ್ತಾಳ ಅಂದ್ರೆ ಹೇಳೋರ್ ಕೈ ಬರ್ತೀನಿ ಅಣ್ಣ, ಹೇಳ್ತೀನಿ ತಗೋ.
ಹೇಳ ಹೇಳ.
ಮೊದಲ ಕರೆಂಟ್ ತುಂಬ್ಕೊಂಡು ನಿಂತ ಫ್ಯೂಸ್ ಬಾಕ್ಸ್ ಎಲ್ಲಿ ಐತಂತ ನೋಡ್ಬೇಕ.
ನೋಡ್ಬೇಕ,
ನೋಡಿದ ಮ್ಯಾಗ ಆ ಬಾಕ್ಸಿನ ಕದ ಹಗರ್ಕ ತೆಗಿಬೇಕ.
ತೆಗಿಬೇಕು. ಮತ್ತ
ತೆಗದ ಮ್ಯಾಗ ಚಾರ್ಜ್ ಮಾಡ್ಕೊಂಡು ನಿಂತ ಫ್ಯೂಸ ಎಲ್ಲಿ ಐತಂತ ನೋಡ್ಕೋಬೇಕ. ನೋಡ್ಕೊಂಡ ಮ್ಯಾಗ ಸಣ್ಣನ ತಂತಿ ತಗೊಂಡ ಸುತ್ತಿ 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 ಗಂಡ ಫ್ಯೂಸ್ ಹಿಡದ ನಾವು ಒತ್ತಿ ಬಿಡ್ಬೇಕು.
ಮಲಾಮ್ ಐತೇನ್ರಿ? ಮಲಾಮ್ ಐತೇನ್ರಿ?
ಏ ಏ, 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 ಹುಡುಗಿ ಅವಾಗ ಹೇಳ್ತೀನಿ ನೋಡು, ಒತ್ತಿದ ಕೂಡಲೇ ಕರೆಂಟ್ ಕಂಬ ತಂತಿ ಹಿಡದ ಚಟ್ ಲೈಟ್ ಹತ್ತಿ ಬಿಡ್ಬೇಕ.
ಯೋ ಯೋ ಯೋ, ಎಟ್ರ ಸಾಲಿ ಕಲ್ತಿ ಮಾರ ಇದ್ರಾಗ ಅಂತೀನಿ, ಬರೀ ಇದ್ರಾಗ ಇರಂಗ್ ಕಾಣ್ತಾನಿವ ಮೂರೊತ್ತ. ಅಲ್ಲ ಅಂದಂಗ ನಾನು ಇವತ್ತಿನಿಂದ ನಿಮ್ಮ ವಯರ್ ಎಳೆದುಕೊಂಡು ಕರೆಂಟ್ ಪಾಸ್ ಮಾಡ್ಕೊಳ್ಳ.
ಹೋಗೋ ನೋಡ, ನಿನ್ನಂತ ಹರೇ ಹುಡುಗಿ ಕರೆಂಟ್ ಪಾಸ್ ಮಾಡ್ಕೊಳ್ಳ ಅಂತ ಕೇಳ್ಕೊರ ಬರ್ತೀನೇನ?
ಕುಟ್ಟಾಕ ಕುಟ್ಟಾಕ
ಮಾಡ್ಕೊಳ್ಳೇನಂತ ಕೇಳ್ತಲ್ಲೇ ನನ್ನ ನಲ್ಲೇ.
ಕುಟ್ಟಾಕ
ನೀ ಹೂ ಅಂದ್ರೆ ಈಗಿಂದ ಈಗ ಕರೆಂಟ್ ತಂತಿ ಹುಗಿಸ್ ನಾನಾ ಸ್ವಂತ ವಯರ್ ತರಿಸ್ ಫಿಟ್ಟಿಂಗ್ ಮಾಡಿ ಬಲ್ಪ ಹೋದ್ರ ಫಿಟ್ಟಿಂಗ್ ಮಾಡಿ ಸಂಜೆ ಹರಿದ್ರೊಳಗ ಬೆಳಕು ಹರ್ಸೇ ಬರ್ತೀನಿ.
ಅಲ್ಲ ಮಾಮ, ಈ ಮಾತು ಖರೆ ಐತೇನ? ಖರೇನ?
ಏ ಹುಡುಗಿ ಸುಳ್ಳು ಅಂತೇಳಿ ನೀ ಗಪ್ ಕೂತ್ರೆ ಹೆಂಗ? ಕುಯ್ಯ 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 ಅಂತ ಟೇಪ್ ರೆಕಾರ್ಡ ಹಾಡ್ಸೋದು ಯಾವಾಗ? ಅದಕ್ಕ ಮೊದಲ ಹಂದ್ರ ಚಪ್ರ ಹಾಕಸ್, ಎಣ್ಣೆ ಅರ್ಶಿನ ಕಲಿಸ್,
ಹೌದು
ಲೈಟ್ ಕಂಬ ಅರ್ಶಿನ ಕಲೀಶ್ ಮಾಲ್ಗಂಬ ಹೋಗೋದ ನಾವು ಈ ಊರಿನ ಅರ್ಸ ಅರ್ಸಿ ಹಾಗೆ ಬಿಡೋಣ ಅಂತೀನಿ.
ಸಂಜು, ಹಾಕಿದ ನೀ ನನಗೆ ಮೂಡಿ, ನಮ್ಮ ಅಪ್ಪನ ಮುಂದೆ ತಿಳಿಸ್ಬೇಡ ಈ ಚಾಡಿ, ಗೊತ್ತಾದ್ರ ಇಬ್ರು ಕೂಡಿ ಬಡಿತ ನಮ್ಮ ಬಾಡಿ.
ಏನ್ ಮಾಡ್ತಾನ ಮಗ? ಹ, ಹ.
ಇದ ರೂಪ್ನ್ಯಾಗ ಹೋಗಿಲ್ಲ ಒಂದು.
ಹೋಗಿ ಹೋಗಿ ಇನ್ನಾಗಲ್ಲ ಬೇರೆ ಈಗಿನ ಬೇರೆ ಅನ್ನ.
ಈಗ ಹೆಂಗ ಅನ್ಸ ಈಗ ಹೆಂಗ ಅನ್ಸುತ್ತ?
ಹೂವಂದ್ರ ಹುಬ್ಬಳ್ಳಿಂದ ತರ್ತೀನಿ ಹೂವ,
ಬ್ಯಾಡ ಬ್ಯಾಡ.
ಇಳಕಲ್ ಸೀರಿ ಉಡ್ತೇನಂದ್ರ ಫೋನ್ ಪೇ ಮಾಡವ. ಹಾ ಹೊಡಿ. ಟೈಮ್ ಪಾಸ್ ಯಾಕೆ ಮಾಡತಿ, ಬರ್ತೇನಂತ ಸುಳ್ಳು ಹೇಳ್ತಿದಿ. ಟೈಮ್ ಪಾಸ್ ಯಾಕೆ ಮಾಡ್ತಿದಿ, ಬರ್ತೇನಂತ ಸುಳ್ಳು ಹೇಳ್ತಿದಿ. ಪ್ರತಿದಿನ ನನಗ ಕಾಣಕತ್ತಿದಿ, ಒಬ್ಬ ಹರಿಸಿ ಒಳಗ ಒಗ್ಯಾಕತ್ತಿದಿ. ರುಚಿ ರುಚಿ ನೋಡಿದಂತೆ ಒಳಗ ಹೋಗಿದಿ, ರುಚಿ ರುಚಿ ನೋಡಿದಂತೆ ಒಳಗ ಹೋಗಿದಿ, ರುಚಿನಂತೆ ನುಗ್ಗದ್ರ ಒಳಗ ಹೋಗಿದಿ. ಟೈಮ್ ಪಾಸ್ ಯಾಕೆ ಮಾಡತಿ, ಬರ್ತೀನಂತ ಸುಳ್ಳು ಹೇಳ್ತಿದಿ. ಉಪಹಾರಿಸಿ ನನಗ ಒಳಗ ಹೋಗಿದಿ, ಏನಂತ ಹೇಳಿ ಜೀವ ಕೊಟ್ಟಿದಿ. ಇದು ಒಂದು ಗೊತ್ತೇನು ಜೀವ, ಇದು ಒಂದ ಬಾಕಿ ನನ್ ಮಾವ, ಇದು ಸುರುವಂತೈತೀವ, ನೀ ಒಪ್ಪಿ ಅಂದ್ರ ನೀನೇ ನನ್ ಮಾವ.
Once more, once more, once more. ಯಾಕ್ಲೇ ಸಂಜೆ ಸಣ್ಣಗ ನಿನ್ನ ಕಣ್ಣಿಗೆ ಹಿಡಿತೇನ್ಲೆ ಮಂಜು.
ಏ ಮಗನ ಮಂಜ, ಈಕೀಗ ಯಾಕೆ ಕುಡಿದು ಬಂದಿಲ್ಲೇನ?
ಮ್ಯಾಚಿಂಗ್ ಮ್ಯಾಚಿಂಗ್.
ಎನರ್ಜಿ ಬೂಸ್ಟ್ ಆರೆಂಜ್.
ಯಾಕೆ ವಾ ಮಗಳ ಸೆಸು ಏನ ನಡೆಸಿವಲ್ಲ ಈ ಮಕ್ಳು ನಿನಗ ಸಿಕ್ಕಿಂಗ ಯಾಕ್ಲೆ ಅಡ್ತ್ಯಾಪ್ ನನ್ನ ಮಕ್ಳ ಇಬ್ಬು ಎಲ್ಲಿ ಯಾಕೆ ಬಂದಲೆ ಮುಂಜ ಮಾರ್ನಿಂಗ?
ಮಾವರ, ನಾ ಟೈಮ್ ನೋಡಿ ಸ್ವಿಂಗ್ ಏರಿಸಿ ಈ ಖಾಲಿ ಕೊಡಕ ಬಿಡಾಕ ಬಂದೀನಿ ನೀರ.
ಆಮ್ಯಾಗ ಆ ಕಲೆಕ್ಷನ್ ಕಟ್ ಮಾಡಾಕ ಬಂದಿನ ಓ ಮಾವನ.
ಲೇ ಲೇ ಹೊತ್ತ ನೆತ್ತಿ ಮ್ಯಾ ಬಂದತ್ ಮಕ್ಳ, ಈಗ ತೆಗ್ಯಾಕ್ ಬಂದಿಲೆ ಈ ಊರಿನ ಬೀದಿ ದೀಪ.
ಮಾವಾರ, ಅದಕ್ಕಂತ ಬ ಓಡಿ ಬಂದದ್ರಿ ಪಾಪ.
ಅದಕ್ ನೀ ಮಾಡ್ಕೋಬಲ್ಲಿ ತಾಪ. ಇಷ್ಟು ಹೊತ್ತಾದ್ರ ಇನ್ನೂ ಯಾಕೆ ತಗಲಿ ಆ ನೀವಿನ ಮ್ಯಾಗ ಕ್ಯಾಪ?
ಟೈಮ್ ಟು ಟೈಮ್ ನಾನು ನಿ- ಈ ಖಾಲಿ ಕೊಡಕ ನೀರು ಬಿಡ್ಲಿಲ್ಲ ಅಂದ್ರ ಈ ಊರನ್ ಹುಡುಗಿಯರು ಕೊಡ್ತಾರ ನನಗ ಶಾಪ.
ಯಪ್ಪ, ಇವ್ರ ಅದಾರಲ್ಲಿ ಇವ್ರ ಅದಾರಲ್ಲಿ ಇವ್ರು.
ಏ ಏ ಏ ಯವ್ವ, ಈ ಅಡ್ತ್ಯಾಪ್ ನನ್ನ ಮಕ್ಳು ನಿನಗೆ ಏನೋ ಮಾಡಿದ್ಗನ ಮತ್ತ?
ಏನು ಮಾಡಿಲ್ಲ, ದಿನಾ ದಿನಾ ನನ್ನ ಕೈ ಹಿಡಿದು ಕುಣಿಯಾಕ ಬರ್ತಾರತ್ತ.
ಅವಾ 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 ಅವಾ. ಏ ಏ ನಿನ್ನ ಅವನು ಹೇಳು ಹೊಟ್ಟಿದಾಕೆ ನಿನ್ ಆ ನಿನ್ನ ಕೈ ಹಿಡಿದು ಕುಣುವತ್ನಾಗ ನೀನು ಬೆಳ ಬಳ ಚಿಪ್ಚಿತ್ತಿದನ ಅಲ್ಲಿ ಬೇಸಿಸು. ನಿನ್ ಕೈ ಹಿಡಿದು ಕುಣ್ಯಾಕ ಬಂದಾಗ ಅದ ಗುಣಿ ತಗೊಂಡ ಹೊಳ್ಳೆ ನಿನಗೆ ಹನಿಯಾಕ ಬರ್ಲಿಲ್ಲ ನಿನ್ನ ಅವನ.
ಏ ಏ ಏ ಮಾವ, ನಿನ್ನ ಮಗಳಿಗೆ ಕಣ್ಣು ಹಾಕಿ ಒಂದ ಮ್ಯಾಗ ರನ್ನಿಂಗ್ ಮಾಡ್ರ ಬರ್ತೀವೇನೋ ಮಾವ?
ಲೇ ಅದನ್ನ ಹಿಡಿಯಾಕ ಬಂದ ಕೈನ ಕಡಿದ ಇವತ್ತು ನಿನ್ನ ಮಗನ.
ಮಾವ, ರನ್ನಿಂಗ್ ಮಾಡಾಕ್ ಬಂದೀವಿ ಅಂದ್ಮೇಲೆ ಈಕಿ ಚೂಡಿದಾರ ಕಳಿದ ಇರ್ತೀವ.
ಮಾವ, ಕಡಿಯಾಕ ಬಂದ ಕೈಗೆ ನಾವು ಬೇಡಿ ಹಾಕಿಸ್ದ ಇರ್ತೀವೇನೋ?
ನಿಮ್ಮ ಏನ್ ಮರಿ?
ಅಯ್ಯಪ್ಪ ಯಪ್ಪ, ಇವ್ರಿಬ್ರು ನಿಂತಾರ, ನಾಚಿಗೆ ಬಿಟ್ಟ ನಿಂತಾರ ನೋಡಿ ಇವ್ರಿಬ್ರ.
ಏ ನಿನ್ನವನ ಇವಿಬ್ಬರಿಗೈತವ ನಿನ್ನ ಮ್ಯಾಗ ಪ್ರೇಮದ ಗೊಟ್ಟ.
ಅಲ್ಲ ಯಪ್ಪ, ಒಂದಿನ ತೋರ್ಸಲ್ಲ ನಿನ್ ತಾಕತ್ತಿವ್ರಿಗೆ.
ಕಾಗೆನ್ನು ಕಾಗೆನ್ನು.
ನಿಮ್ಮ ಅವ್ ಗೂಗಿ. ಅಲ್ಲ ಯಪ್ಪ, ನಂದು ಲಗ್ನ ಮಾಡ್ತಿಲ್ಲ ಹೇಳ ಯಪ್ಪ. ಯಪ್ಪ, ನನ್ ಲಗ್ನ ಮಾಡ್ತೀನಿ ಅಂತಿವ್ರು, ನಿನ್ ತಲೆ ಮ್ಯಾಗ ಆಣ್ ಇಟ್ಟು ಹೇಳ.
ಏ ಏ ನಿನ್ನವನ ಏ ನಿನ್ನವನ ಹೇಳ ಹೊಟ್ಟಿದಕ್ಕೆ
ನನ್ ನನ್ನ ಮ್ಯಾಗ ನನ್ನ ಮ್ಯಾಗ ಆಣ್ ಇಟ್ಟು ಹೇಳ.
ನಿಮ್ಗೆ ಯಾಕೆ ಬೇಕದು?
ಈ ಮಕ್ಕಳ ಮುಂದೆ ನೀ ಹಿಂಗ ಹಾವ್ಯಾಡ್ದೆ ಅಂದ್ರ ಏ ನಿನ್ನವನ ಹಾಕ್ತಾವೋ ನಿನ್ನ ಚೂಡಿದಾರದ ಗಂಟ.
ನನ್ನ ಮೇಲೆ ಆಣೆ ಇಟ್ಟು,
ಮಾವ, ಅದಕ್ಕಂತ ಮಾಡೇವಿ ಇದನ್ನ ಸಟ್ಟ.
ನನ್ನ ಮ್ಯಾಗ ಯಾಕ್ಲೇ ಮಕ್ಕಳ ನಿನಗ ಸಿಟ್ಟ?
ಯಪ್ಪ, ಒಂದಿನ ಇಡ್ತಾರ ನೋಡಿ ತಲೆ ಮ್ಯಾಗ ಚಟ್ಟ, ಗ್ಯಾರಂಟಿ ಮಾತ.
ಏ ಏ ನಿನ್ನವನು ಏ ಹೊಡೆದಕ್ಕೆ ಈ ಮಕ್ಕಳ ತಂಟೆ ಬಿಡ್ತಾನೆ ಅಂತೇಳಿ ನಾ ಮೊದಲು ನನ್ನ ತಲೆ ಮುಟ್ಟ ಆ ಮ್ಯಾಲೆ ಕಟ್ಟಿಸ್ತಾನೆ ಚಟ್ಟ.
ನನ್ನ ಮೇಲೆ ಆಣೆ ಇಟ್ಟು. ನನ್ನ ಮೇಲೆ
ಮೊದಲು ನಡಿಯ ನಿನ್ನವನ ಇಲ್ಲದ ಮೆಟ್ಟ ಬೆಟ್ಟ ನಡಿಯೋ ನಿಮ್ಮ ನಡಿ.
ಹೋಲ್ಯಪ್ಪ.
ನಿಮ್ಗೆ ಯಾಕೆ ಬೇಕದು?
ಮಾವಾರ, ಒಂದ್ ಸ್ವಲ್ಪ ಜಾಡಿಸಿ ಬರ್ತಾಳ, ನೀವೊಂದು ಹಿಂದೋಗಿ ಸ್ವಲ್ಪ ರೆಸ್ಟ್ ಮಾಡ್ರಿ.
ಏ ಮಾವ, ನೀ ಇದ್ರ ಹ್ಯಾಂಗ್ ಕುಡಿಬೇಕು ನಿನ್ನ ಮಗಳ ಜೊತೆ ಕೈ ಹಿಡ್ದ?
ಯವ್ವ ಮಗಳ, ಈ ಮಕ್ಕಳ ಕೈಯ ಸಿಕ್ಕಿ ನಿನ್ನ ಕೊಳ ಹುಸಿಯ ಬಿಟ್ಕೋ ಯವ್ವ, ನಾ ಹೊಕ್ಕಿನಿ ಬಾ ಮತ್ತ.
ಚುನುಮರಿ ಅನ್ನು ಚುನುಮರಿ ಅನ್ನು.
ಏ ಆರಾವ್ ಹೆಣ್ಮದ.
ಚಿನ್ಮರಿ ಗಂಡ ಮರಿ ಇದ್ ಹೇಳ, ನೀ ಪಕ್ಕ ಗಂಡ ಮರಿ ಇದಿ.
ಹುಡಗಡಿಗೆ ನನ್ನ ಗೆಳತಿ ಬಳ ಚಂದವನಪ ಮಾಡ್ತಿ, ಹೊಳಿತೈತೆ ನಿನ್ನ ಮೈಯ ಕಾಂತಿ, ಏನ ಹಚ್ಚಿದನ ಉಳಿಸಿ, ಹೊಳಿತೈತೆ ನಿನ್ನ ಮೈಯ ಕಾಂತಿ, ಏನ ಹಚ್ಚಿದನ ಉಳಿಸಿ.
ಕಣ ಏಸ್ ಮಾಡಿರಿ, ಕಣ ಏಸ್ ಮಾಡಿರಿ.
ಹ್ಮ್, ಇಲ್ಲ ಕಣಗಳು ಮಾಡಂಗಿಲ್ಲ.
ಏ ನಮ್ಮ ಊರಾಗ ಮೊದಲೇದು ಯಮನಪ್ಪನ ಆಯ್ತ.
ಹಲ್ ಹಚ್ಚಿರೇನ್ರಿ?
ಫಸ್ಟ್ ಕಣ.
ಹಾ, ಹಚ್ಚಿನಲ್ಲ.
ಎಸಲ್ಲಿದ್ದೀರಿ?
ಮೂವತ್ತೆರಡು.
ಏ ಸುಮೀರ್, ನೀ ಸುಳ್ಳು ಹೇಳ್ತಿ ಸುಮೀರ್. ಏ ಸುಮೀರ್, ಸುಮೀರ್ ಅಮರ
ಯಾಕ ಕಡಿಮೆ ಅದಾವ ಬಿದ್ದಾವೇನು ಮತ್ತ?
ಹೇ ಬಿದ್ದಾವೆ ನೋಡು ಮತ್ತ.
ಎಸಲ್ ಎಸಲ್ ಇದೀನ್ರಿ ನಾನ. ಹಾ ಮಾಮ ಖರೆ ನೀ ಇವತ್ತು ಹಿಡಿದಿಲ್ಲ ಅದಿನ ಮಾಮ, ಅಲ್ಲಲ್ಲಿ ಬರೋಬ್ಬರಿ ಇದು ಬರೋಬ್ಬರಿ.
ಹಲ್ಲು ತೋರಿಸ್ರಿ, ಹಲ್ಲು ತೋರಿಸ್ರಿ, ಹಲ್ಲು ತೋರಿಸ್ರಿ.
ಏ ಯಾರು ಬಿದ್ದಾವ ಬಿಡು.
ಈ
ಬಾಳ್ ಕಿಸಿ ಬೇಡ, ಬಾಳ್ ಕಿಸಿ ಬೇಡ.
ಉಳ್ಳಗಡಿಗೆ ನನ್ನ ಗೆಳತಿ, ಉಳ್ಳಗಡಿಗೆ ನನ್ನ ಗೆಳತಿ, ಬಳ ಚಂದವನಪ ಮಾಡ್ತಿ, ಹೊಳಿತೈತ ನಿನ್ನ ಮೈಯ ಕಾಂತಿ, ಏನ ಹಚ್ಚಿ ಇದನ ಉಳಿಸಿ. ಹೊಳಿತೈತ ನಿನ್ನ ಮೈಯ ಕಾಂತಿ, ಏನ ಹಚ್ಚಿ ಇದನ ಉಳಿಸಿ. ಉಳ್ಳಗಡಿಗೆ ನನ್ನ ಗೆಳತಿ, ಬಳ ಚಂದವನಪ ಮಾಡ್ತಿ, ಹೊಳಿತೈತ ನಿನ್ನ ಮೈಯ ಕಾಂತಿ, ಏನ ಹಚ್ಚಿ ಇದನ ಉಳಿಸಿ. ಹೊಳಿತೈತ ನಿನ್ನ ಮೈಯ ಕಾಂತಿ, ಏನ ಹಚ್ಚಿ ಇದನ ಉಳಿಸಿ. ಎಣ್ಣೆ ಹಚ್ಚಿದ ಸಾಂಗ್ಲಿ ಮಿರಿ ಮಿರಿ ಮಿಂಚಾಕಿ, ಸೀರೆ ಉಟ್ಟರ ಶಿಲ್ಪ ಸೆಟ್ಟಿಕಿಂದ ಚಂದ ಕಾಣಾಕಿ. ಎಣ್ಣೆ ಹಚ್ಚಿದ ಸಾಂಗ್ಲಿ ಮನಿಕಿದಂಗೆ ಮಿರಿ ಮಿರಿ ಮಿಂಚಾಕಿ, ಸೀರೆ ಉಟ್ಟರ ಶಿಲ್ಪ ಸೆಟ್ಟಿಕಿಂತ ಚಂದ ಕಾಣಾಕಿ. ಹಾಲಲ್ಲಿ ಟಗರಿನಂಗ ನನ್ನೆದೆಯ ಕನಕ ಬಂದ, ಹಾಲಲ್ಲಿ ಟಗರಿನಂಗ ನನ್ನೆದೆಯ ಕನಕ ಬಂದ, ಕಿಡಿ ಹೊಡೆತ ಹೊಡೆದಿ ನನಗ.
ದೊಡ್ಡಕ್ಕೆ ಏನು?
ಉಳಗಡಿಕೆ ನನ್ನ ಪೋಟಿ, ಉಳಗಡಿಕೆ ನನ್ನ ಗೆಳತಿ, ಬಾಳ ಚಂದ ಮನಪ ಮಾತಿ, ಹೊಳಿತೈತ ನಿನ್ನ ಮೈಯ ಕಾಂತಿ, ಏನ ಹಚ್ಚಿ ದನ ಉಳಿಸಿ. ಲಾ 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 ಲಾ.
ನಡಿ ನಡಿವ ಸಂಜೆ ಸಂಜೆ ನಮ್ದ ಅದ ಮುಂದೆ ನಾಟಕ ಐತಿ ನಡೀನ.
ಜಳಕ ಮಾಡಿರೇನು?
ಆತಳ ಅಂದ್ರೆ ಹೋಗ್ಲಿ ಬಿಡಕ್ಕೆ.
ಏಯ್ ಏಯ್ ಮುಗಿ ಮುಗೀತೇನು ತಿಂಡಿ?
ಜಳಕ ಮಾಡಿರೇನು? ಜಳಕ ಮಾಡಿರೇನು?
ಮುಗೀತು ಮುಗೀತು
ನಂದ ಬಡಿ ಬಾತನ ಎಬ್ಸೇವನ.
ಅಲ್ಲ ಹುಡುಗಿ, ಇವತ್ತು ಅನಿಸ್ತೇವು ನಿನ್ ಕಣ್ಣಲ್ಲಿ ಅನಿಸ್ತೇವೆ ನಿನ್ ಗಿಂಡಿ.
ಆರ ಒಂದು ಮಾತ ಒಂದು ಮಾತ ಮಾಲಕ್ರು
ಮುಗೀತು ಮುಗೀತೇನ ತಿಂಡಿ ಹೇಳ.
ಬಾಯ್ ತೆಗೆದು ಹಾದಿ ಯವ್ವ.
ಹಾ ಬಾಯಿ ಮುಚ್ಚಿ ಹೋದಾರ ಅಪ್ಪ ನನಗೆ ತರಿಸಿ.
ಆತಳ ಹೇಳ, ನಿಂದರಾಗ್ಲಿ ಹೇಳ.
ರೆಡಿ
ಒಲ್ಲೆ ಅಂದ್ರೆ ರೆಡಿ.
ಒಲ್ಲೆತ್ತು ಮಾಡಿಲ್ಲ ನಾವಿಲ್ಲ, ಬೇಕಂತಾನೆ ಮಾಡೇವಿ ಇದನ್ನ.
ಹ್ಮ್ ಹೌದು, ಚಲೋ ಮಾಡ್ರಿ ಹೇಳು.
ಯಾರು ತಿಂಗಳ ಕಾದಿವಿ ಈ ನಾಟಕ ಮಾಡಾಕ?
ಏನಾತು?
ಚಲೋ ಮಾಡೇವಿಲ್ಲ ಅಂತ ಅಲ್ಲಿ ಕೂತವ್ರು ಹೇಳ್ತಾರ, ನೀ ಹೇಳ್ಬೇಕಾಗಿಲ್ಲ ಅದನ್ನ.
ಹೌದು.
ಏ ಬಾ ಬಾ ಬಾ.
ಅಯ್ಯೋ ಏನನ್ನಕತ್ತ ನೋಡ್ರಿ. ಅಲ್ಲ ಬರ್ರ ಮರ, ಆಲಿ ಆಲಿ
ರೆಡಿ, ವಾಲ್ಯ ಅಂದ್ರ ನಡಿ.
ದುದನಿಯ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರ ಕಿಸ. ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತರ. ತುದಿಯ ಪೀಸ ನೀ ಬಾಳ ನೈಸ, ತುದಿಯ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರ ಕಿಸ. ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತರ, ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತರ.
ಬರ್ರಿ ಬರ್ರಿ, ನಾವು ನಡ್ರಿ.
ಅಲ್ಲ ನಮ್ದೈತ ನೀ ನಡಿ.
ನೀ ಏನ್ ಹೇಳಿದ್ರು ಮುಗಿಯಂಗಿಲ್ಲ ಅಂದ ಅಟ್ ಶಕ್ತಿ ಐತಿ ಮಹಾರಾಷ್ಟ್ರ ಪಿಸುವಲ್ಲಿ.
ಅಲ್ಲ ಅಲ್ಲ ಸಾಕು ಸಾಕು ನಡಿ.
ಹಾ
ಹಲೋ ತಿಪ್ಪಣ್ಣ ಅಮ್ಗರ್ ಅವ್ರಿಗೆ ಮೈಬೂ ಸಾಬ್ ಟಗರ್ನವರು ಎರಡ್ನೂರು ರೂಪಾಯಿ ಕಲಾಕಾಣಿಕೆ ಕೊಟ್ಟಿದ್ದಾರೆ, ಸ್ವೀಕಾರ ಮಾಡ್ಬೇಕು. ಮತ್ತೆ ಒನ್ಸ್ ಮೋರ್ ಒಂದು ಸಾಂಗ್ ಆಡ್ಬೇಕು ತಿಪ್ಪಣ್ಣ ಮತ್ತು ಈ ಹುಡುಗಿ.
ಹೌದು
ಆಸೆ ಆಯ್ತು, ಬಟ್ ಇನ್ನೊಂದು ಆಸೆ ಆಯ್ತು ಅವಂಗ.
ಅಲ್ಲ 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 ಈ ಡ್ಯಾನ್ಸ್ ಒಳಗ ಆಕಿಂದು ಅರ್ಧ ಪಾಲ್ ಐತಿ, ನೂರು ರೂಪಾಯಿ ಆಕಿ ಕೊಡ್ತೇನೆ.
ಇಲ್ಲ ನೀ ಪ್ರೀತಿ ಅಂತಾರೆ ಫುಲ್ಲು ಕೊಡ ಬೇಡ ನಾ ಕೊಟ್ಟಿದ್ದೀನಿ ನಿನಗೆ.
ಮಾಮ.
ಅದನ್ನ ಹಿಂದೆ ಹೋಗಿ ನಾನು ನೋಡಿದೆ ಲೆಕ್ಕಾಚಾರ ಮಾಡ್ತೀನಿ, ಇಲ್ಲ ಅಲ್ಲಿ ಕೊಡ್ತೀನಿ.
ಸರಿ ಸರಿ ಸರಿ, ಒಂದು ಹಾಫ್ ರೆಕಾರ್ಡ್ ಅಷ್ಟೇ, ಇಬ್ಬರು ನೋಡು, ಒಂದು ಹಾಫ್ ರೆಕಾರ್ಡ್.
ಏನು ಎರಡ್ ನೂರು ರೂಪಾಯಿ ಕೊಡ್ತೀನಿ ಕಿಸ್ ಕೊಡ್ತೀನಿ ಅನ್ನೋದು. ಯಾ ಇಲ್ಲ, ಎರಡ್ ನೂರು ಲಕ್ಷ ಕೊಡ್ತೀನಿ ಅಂದ್ರೆ ಬಿ ಕೊಡಂಗಿಲ್ಲ ನಾನು.
ನಿಮ್ದು ಕರಿ ಬ್ಯೂಟಿ ಹೌದಲ್ರಿ?
ಆ ಕರಿ ಬ್ಯೂಟಿ ಗಡ್ಡಿ ಬೆನ್ನತ್ತಾರ ನೋಡವ್ರು.
ಅಲ್ಲ, ನೀ ಕೊಡ್ಬೇಡ,
ನಿಂದ ನಿಂದ ಬಾ ಬೆಳ್ಳಗೈತಿ.
ಇಪ್ಪತ್ತು ರೂಪಾಯಿ ಕೊಡ್ತೀನಿ ಲೋ ಮಾಡು.
ನೀ ಕೊಡ್ಬೇಡ, ನಾರ ಕೊಡ್ಲೇನ?
ಎರಡ್ ನೂರು ರೂಪಾಯಿ ಕೊಟ್ಟ ಲವ್ ಮಾಡಂಗಿಲ್ಲ.
ಲಾಸ್ಟ್ ಮುನ್ನೂರು ಕೊಡ್ತೀನಿ ನೋಡು.
ಅಲ್ಲ ನಿನ್ನ ಓಯ್ ನಿನ್ನ ರೇಟ್ ಹೇಳ್ಬಿಡು.
ಯಾರ್ ರೇ ಮಾಮ ಯಾಕ
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ನೋಡ ಮತ್ತ ನಾ ಮತ್ತೀಗ ಕರ್ಕೊಂಡ್ ಬರ್ತೀನಿ ಗುಮ್ಸುಕ. ರೇಟ್ ಪಿಟ್ ಕೇಳ್ದೆ ಅಂದ್ರ ನಂದು.
ಬೇಡ ಹಂಗಾರೆ, ನೀ ಆದ್ರೆ ಓಕೆ, ನಿಮ್ಮ ಮತ್ತೆ ಬೇಡ.
ಮನಿಯಾಗ ನಿಂತು ಕೈಯನ್ನು ಮಾಡತಿ, ಮನಿಯಾಗ ಯಾರೆಲ್ಲ ಭಾಮಾವಂತೆ. ಏ ಮನಿಯಾಗ ನಿಂತು ಕೈಯನ್ನು ಮಾಡತಿ, ಮನಿಯಾಗ ಯಾರೆಲ್ಲ ಭಾಮಾವಂತೆ. ಟಿಕಳಿ ಟಿಕಳಿ ನಮ್ಮೂರ ಜಾತ್ರೆ, ಟಿಕಳಿ ಟಿಕಳಿ ನಮ್ಮೂರ ಜಾತ್ರೆ, ಬಾ ಹುಡುಗಿ ಕೊಡಸನ ಜಾತ್ರೆಗ ಟಿಕಳಿ. ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ, ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ. ಲಾ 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 ಲಾ.
ಮಾಮ ನೀ ಎಲ್ಲೆಲ್ಲ ಕೈ ಹಾಕಕ್ ಹೋಗ್ಬೇಡ, ದೂರ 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 ಮೇಂಟೈನ್ ಮಾಡ. ಇಟ್ಟ ಇಟ್ಟಪ್ಪ ಇಟ್ಟ ಮಾಮ. ಎಟ್ ಇವ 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 ಎಟ್ ಇವ ಎಟ್ ಬರಿಗಟ್ಟನ್ ಗೊತ್ತೇನ್ರಿ?
ಏನ ಬಾರಿಗೆಟ್ಟಿರಿ,
ಮೂರು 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 ಬಿಟ್ನೆ ಇವ.
ಅಲ್ಲ ಅಲ್ಲ, ಊರಾಗ ನಾ ಸಮಾಧಾನ ಹುಡುಗದೀನಿ, ನಾನು ಹೆಸರು ಕೆಡ್ಸ್ಬೇಡ.
ಏನ ಬಾರಿಗೆಟ್ಟಿರಿ?
ನಾ ಇಲ್ಲ ನಾ ಇಲ್ಲ ಇವ ಬರಿಗಟ್ಟನ.
ಅಲ್ಲೇ ನೋಡ್ತಿ
ಇಲ್ಲಿ ನೋಡು
ಅಲ್ಲೇ ನೋಡಾಕತ್ತೇವಳ, ಅಲ್ಲೇ ನೋಡ್ತೇವ.
ನಾಟಕ ನಾಟಕ ನೋಡ್ರಿ ಅಂದ. ಹೋಗು ನಡಿ. ಯಾಕೋ ಮಾಮ ಹಿಂಗ್ಯಾಕ್ ಮಾಡಕತ್ತಿ?
ಮೇಡಮ್ ಮಾರ,
ಬೆದಿಗ್ ಬಂದಾನೆ ನೋಡ್ರಿ ಇವ.
ಮೇಡಮ್ ಮಾರ, ನೀವು ಹುಚ್ಕೊಂಡೇನ್ರಿ?
ಏ ಹ್ಯಾಂಗ ಮಾಡಕ?